ಇರುವುದು ಒಂದೇ ದಾರಿ, ಬಣವೆಗೆ ಬೆಂಕಿ ಇಟ್ಟುಬಿಡಬೇಕು. ಅದಕ್ಕೆ ಯಾವ ಅಘೋರ ವಿದ್ಯೆಯೂ ಬೇಡ, ಯಾವ ವಾಮಾಚಾರವೂ ಬೇಡ. ಎರಡೇ ನಿಮಿಷದ ಮಾತು. ಬಿಸಿಲಿಗೆ ಸಾಧ್ಯಂತವಾಗಿ ಒಣಗಿದ ಬಣವೆ ಧಗ್ಗನೆ ಹೊತ್ತಿ ಉರಿದು ಬಿಡುತ್ತದೆ. ಒಳಗಿರುವ ಇನಿ ತನ್ನನ್ನು ಕಾವಲು ಕಾಯುತ್ತಿರುವ ಸರ್ಪದ ಸಮೇತ ಸುಟ್ಟು ಹೋಗುತ್ತಾಳೆ. ಹೋಗಲಿ, ಎದೆಗೆ ಅವಚಿಕೊಂಡು ಅವಳನ್ನ ಬೆಳೆಸಿದ್ದೆಲ್ಲ ಹೌದು, ಆದರೆ ತಾನು ಅತ್ಯಂತ ನಿರ್ದಯವಾಗಿ ಪಿಳ್ಳಿಯನ್ನ ಕೊಲ್ಲಲಿಲ್ಲವೇ? ಇವತ್ತು ಇನಿ ಮುಗಿದು ಹೋಗಲಿ ಹಾಗಂತ ನಿರ್ಧರಿಸಿದವನೇ ಹದಿನಾರಂಕಣದ ತನ್ನ ಮನೆಯೊಳಕ್ಕೆ ಹಿತ್ತಲಿನಿಂದ ಹೊಕ್ಕುಬಿಟ್ಟ ಸೀತಾರಾಮು. ಒಳಗೆ ಯಾರೂ ಇರಲಿಲ್ಲ. ಮುಂದಲ ಮನೆಯಲ್ಲೆಲ್ಲೋ ಗುಣಶಾರಿ ಕುಳಿತಿದ್ದಿರಬಹುದು ಅಂತ ಅನ್ನಿಸ್ತು. ಬಚ್ಚಲಿಗೆ ನುಗ್ಗಿದವನೇ ಬುಡ್ಡಿಯೊಂದರಲ್ಲಿದ್ದ ಸೀಮೆಎಣ್ಣೆ ಮತ್ತು ಬೆಂಕಿ ಪೊಟ್ಟಣ ತೆಗೆದುಕೊಂಡು ಮತ್ತೆ ಹಿತ್ತಲಿಗೆ ಸೀತಾರಾಮು ಓಡಿ ಬರೋದಕ್ಕೂ ಬಣವೆಯ ಸಂದಿಯಿಂದ ಮುಖ ಆಚೆಗಿಟ್ಟ ಇನಿ ಯಾವುದೋ ಎಕ್ಸೈಟ್ಮೆಂಟ್ಗೆ ಒಳಗಾದವಳಂತೆ ಕಿಲಕಿಲ್ಲನೆ ನಗೋದಕ್ಕೂ ಸರಿಹೋಯಿತು. ಆಗ ಗಮನಿಸಿದ ಸೀತಾರಾಮು, ಬಣವೆಯ ಮುಂದೆ ಬಂದು ನಿಂತಿದ್ದಾಳೆ ತೇಜಮ್ಮ. ತನ್ನ ಜೀವಮಾನದಲ್ಲೆಂದೂ ಅಂಥದ್ದೊಂದು ದೃಶ್ಯವನ್ನೇ ಅವನು ನೋಡಿರಲಿಲ್ಲ. ತೇಜಮ್ಮನನ್ನ ನೋಡುತ್ತಿದ್ದಂತೆಯೇ ಯಾವ ಜನ್ಮದ ಬಾಂಧವ್ಯವೋ ಎಂಬಂತೆ ಬಣವೆಯ ಒಳಗಿನಿಂದ ಸರಸರನೆ ಹೊರಕ್ಕೆ ಹರಿದು ಬಂದಳು ಇನಿ. ಇಬ್ಬರ ಮುಖದಲ್ಲೂ ದಿವ್ಯ ಸಂತೋಷ. ಮುಂದಕ್ಕೆ ಬಾಗಿದವಳೇ ತೇಜಮ್ಮ ಇನಿಯನ್ನ ಸರಕ್ಕನೆ ಬಾಚಿ ಎತ್ತಿಕೊಂಡು ಲೊಚಲೊಚನೆ ಮುತ್ತಿಕ್ಕಿದಳು. ಅವಳ ಬೋಳು ನೆತ್ತಿ ಸವರಿದಳು. ಬೆನ್ನ ಮೇಲಿನ ಹೆಡೆಗೂದಲು ನೇವರಿಸಿದಳು. ಹೆಗಲ ಮೇಲೆ ಹಾಕಿಕೊಂಡು ವಿಕಾರವಾದ ರಾಗದಲ್ಲೊಂದು ಜೋಗುಳದಂತಹದ್ದನ್ನ ಹಾಡಿದಳು. ಅದೆಲ್ಲ ಲಲ್ಲೆ ಮುಗಿಯುತ್ತಿದ್ದಂತೆಯೇ ಗಮನಿಸುತ್ತಿದ್ದ ಸೀತಾರಾಮುವಿಗೆ ಆಶ್ಚರ್ಯವಾಗಿ ಹೋಗುವಂತೆ ಅದೇ ಬಣವೆಯ ಸಂದಿಯಲ್ಲಿ ಕುಳಿತ ತೇಜಮ್ಮ ಸೀರೆಯ ಸೆರಗು ಸೆಳೆದು ಹಾಕಿ ತನ್ನ ಮೊಲೆಯೊಂದನ್ನ ಈಚೆಗೆ ತೆಗೆದು ತೊಡೆಯ ಮೇಲೆ ಅಂಗಾತ ಮಲಗಿಸಿಕೊಂಡ ಇನಿಯ ಬಾಯೊಳಕ್ಕೆ ಇರಿಸಿದಳು. ಆಗ ಆಗ ಹರಿಯಿತು ಧಾರೆ. ಸೀತಾರಾಮುವಿಗೆ ಅದೇನೆಂಬುದು ಅರ್ಥವೇ ಆಗಿರಲಿಲ್ಲ. ಆಗಿದ್ದಿದ್ದರೆ ಅವನು ಅಂತಹದ್ದೊಂದು ಸಾಹಸಕ್ಕೆ ಕೈ ಹಾಕುತ್ತಿರಲಿಲ್ಲ. ಗುಣಶಾರಿಯಾದರೂ ಇನಿಗೆ ಅಷ್ಟು ಶ್ರದ್ಧೆಯಿಂದ ಕುಳಿತು ಮೊಲೆಯೂಡಿಸಿದ್ದಳೋ ಇಲ್ಲವೋ, ತೇಜಮ್ಮ ತನ್ನ ಜನ್ಮದಲ್ಯಾವತ್ತೂ ಮಗುವೊಂದನ್ನ ಹೆತ್ತು ತಾಯಿ ಅನಿಸಿಕೊಳ್ಳದಿದ್ದ ತೇಜಮ್ಮ ಅವತ್ತು ಮಟ್ಟಸವಾಗಿ ಬಣವೆಯ ಸಂದಿಯಲ್ಲಿ ಚಕ್ಕಳ ಮಕ್ಕಳ ಹಾಕಿ ಕುಳಿತು ಇನಿಗೆ ಹಾಲುಡಿಸತೊಡಗಿದ್ದಳು. ವಿಲಕ್ಷಣ ಸಂಪ್ರದಾಯಗಳ ವಾಮಲೋಕದಲ್ಲಿ ದೇಹಗಳಿಗೆ, ಸ್ಪರ್ಶಗಳಿಗೆ, ವಿಸರ್ಜನೆಗಳಿಗೆ ಸಾವಿರಾರು ಅರ್ಥಗಳಿರುತ್ತವೆ. ಗುರು ಆದವನು ಶಿಷ್ಯರನ್ನ ದೈಹಿಕವಾಗಿ ಸ್ವೀಕರಿಸುವುದನ್ನೇ ದೀಕ್ಷೆ ಕೊಡುವುದರ ಸಂಕೇತವೆಂದುಕೊಳ್ಳುತ್ತಾನೆ. ಒಂದು ವೇಳೆ ಶಿಷ್ಯನಿಗೂ ಅದೇ ತೆರನಾದ ದೀಕ್ಷೆ ಕೊಡಬೇಕಾಗಿ ಬಂದಲ್ಲಿ, ಓಹು, ಅದು ವ್ಯರ್ಜವಲ್ಲ. ಆದರೆ ಮಕ್ಕಳಿಗೆ ದೀಕ್ಷೆ ನೀಡೋದಕ್ಕೆ ಹೆಂಗಸರೇ ಆಗಬೇಕು. ಅವರು ಮೊಲೆಯೂಡಿಸುವ ಮೂಲಕವೇ ಅಪ್ರಾಪ್ತರಿಗೆ ದೀಕ್ಷೆ ನೀಡಬೇಕು. ಇಂಥ ಸಂದರ್ಭಗಳು ವಾಮಲೋಕದಲ್ಲೂ ತೀರಾ ಅಪರೂಪ. ಪದ್ಮಾಸನ ಹಾಕಿಕೊಂಡು ಕೂಡುವ ಮಾಟಗಾತಿ ತನ್ನ ಜೀವಮಾನದ ಕಟ್ಟಕಡೆಯ ಮತ್ತು ಅತ್ಯಂತ ಪ್ರಬಲ ಅಸ್ತ್ರವಾಗಲಿರುವ ನಾಗವಲ್ಲಿ ಎಂಬ ಕೂಸಿಗೆ ಆ ಮಟಮಟ ಮಧ್ಯಾಹ್ನದಲ್ಲಿ ಮನೋಮಂತ್ರದ ಉಚ್ಚಾರಣೆಯ ಸಮೇತ ಬಣವೆಯ ಪಕ್ಕದಲ್ಲಿ ಅಂಥದ್ದೊಂದು ವಿಶಿಷ್ಟವಾದ ದೀಕ್ಷೆ ಕೊಡುತ್ತಿದ್ದರೆ ಅಧೋಲೋಕದ ಅಷ್ಟೂ ಕರಾಳ ಶಕ್ತಿಗಳು ಅವಳ ಮತ್ತು ಆ ಮಗುವಿನ ರಕ್ಷಣೆಗೆ ನಿಂತು ಬಿಟ್ಟಿರುತ್ತವೆ ಎಂಬ ಸಂಗತಿ ಸೀತಾರಾಮುವಿಗೇನು ಗೊತ್ತು? ಅದು ಮಾಟಗಾತಿ ಮಾಡಿಕೊಳ್ಳುತ್ತಿರುವ ಕಟ್ಟಕಡೆಯ ಸಿದ್ಧತೆ. ಅವಳಿಂದ ದೀಕ್ಷೆ ಪಡೆಯುವ ಇನಿ ನಾಳೆ ಸಂಭವಿಸಲಿರುವ ಸ್ವಾತಿ ಮಳೆಯ ಮಹಾಪ್ರಸಂಗಕ್ಕೆ ಅಂಥದ್ದೊಂದು ಅಪರೂಪದ ಹನಿಯನ್ನ ನಾಲಿಗೆಯ ಮೇಲೆ ಧರಿಸೋದಕ್ಕೆ, ಧರಿಸಿದ ಮೇಲೆ ಇಡೀ ವಾಮಾಚಾರದ ಅಧೋಲೋಕವನ್ನೇ ಆಳಲಿಕ್ಕೆ ಸಮರ್ಥಳಾಗಿ ಬಿಡುತ್ತಾಳೆ. ಆ ತನಕ ಕಲಿಯದ ಮಂತ್ರಗಳನ್ನೆಲ್ಲ ಅವಳು ಒಂದು ರಾತ್ರಿಯಲ್ಲಿ ಕಲಿತು ಬಿಡುತ್ತಾಳೆ. ಮುಖ್ಯವಾಗಿ ಸಾಂಪಠ್ಯ ವಿದ್ಯೆ ಅವಳಿಗೆ ಕರಗತವಾಗುತ್ತದೆ. ಒಂದು ಸಲ ಕೇಳಿದ್ದನ್ನ ಕೇಳಿದಷ್ಟೇ ಲೀಲಾಜಾಲವಾಗಿ ಸ್ಮರಿಸಿಕೊಳ್ಳುವ ಪ್ರಮೇಯವೇ ಇಲ್ಲದೆ ಪುನರ್ಪಠಿಸುವ ವಿದ್ಯೆ ಅದು. ಅದು ಕರಗತವಾಗುತ್ತಿದ್ದಂತೆಯೇ ಇನಿಯ ದನಿಯ ಒಳಗಿನ ಎಳಸುತನ ಮಾಯವಾಗಿ ದನಿ ಒಡೆಯುತ್ತದೆ. ಮಾತು ಕಂಚಿಗೆ ಕಂಚು ತಾಕಿದಂತೆ ಕಣಕಣಿಸುತ್ತವೆ, ಕಣ್ಣು ಪ್ರಖರವಾಗುತ್ತವೆ. ನಾಲಿಗೆಯ ಕೆಳ ಅಂಗಳದ ತಂತು ಕಡಿದು ಹೋಗಿ ಇನಿಯ ನಾಲಿಗೆ ಅವಳ ಗದ್ದವನ್ನು ದಾಟಿ ಕೆಳಕ್ಕೆ ಜೋತಾಡತೊಡಗುತ್ತದೆ. ನಾಲಿಗೆಯ ತುದಿಯಿಂದ ತನ್ನ ಕಣ್ಣುಗಳನ್ನ ತಾನೇ ತಾಕಿಕೊಳ್ಳುವಂತಹ ವಿಶೇಷ ಶಕ್ತಿಯೊಂದು ಅವಳಿಗೆ ಲಭ್ಯವಾಗಿ ಬಿಡುತ್ತದೆ. ಆಮೇಲೇನಿದೆ, ಅಷ್ಟುದ್ದ ಚಾಚಿಕೊಳ್ಳುವ ನಾಲಿಗೆಯ ತುದಿಗೆ ಒಂದೇ ಒಂದು ಮಳೆಯ ಹನಿ ಬಿದ್ದು ಬಿಟ್ಟರೆ ಸರ್ವನಾಶ. ಇನಿಯನ್ನ ಅಸ್ತ್ರವಾಗಿ ಬಳಸಿಕೊಳ್ಳುವ ಚಿದ್ರಿಯ ಮಾಟಗಾತಿ ತೇಜಮ್ಮ ಪ್ರಳಯ ಸದೃಶಳಾಗಿ ಬಿಡುತ್ತಾಳೆ. ಮುಗ್ಧ ಸೀತಾರಾಮುವಿಗೆ ಇದ್ಯಾವುದರ ಅರಿವೂ ಇಲ್ಲ. ಅವನಲ್ಲಿದ್ದದ್ದು ಒಂದೇ ವಾಂಛೆ, ಒಟ್ಟಾಗಿ ಸಿಕ್ಕಿರುವ, ಅದರಲ್ಲೂ ಬಣವೆಯ ಸಂಧಿಯಲ್ಲಿ ಮೈಮರೆತಂತೆ ಕುಳಿತಿರುವ ಎರಡೂ ದುಷ್ಟ ಶಕ್ತಿಗಳನ್ನ ಒಂದೇ ಏಟಿಗೆ ಸುಟ್ಟು ಬಿಡ್ತೀನಿ. ಹಾಗಂದುಕೊಂಡೆ ಸೀಮೆ ಎಣ್ಣೆಯ ಡಬ್ಬಿಯೊಂದಿಗೆ ಮುಂದಕ್ಕೆ ಹೆಜ್ಜೆ ಎತ್ತಿಟ್ಟ ಸೀತಾರಾಮು. ಅಷ್ಟೇ. ಹಾಗೆ ಹೆಜ್ಜೆ ಎತ್ತಿಡುವ ಕೊನೆಯ ಕ್ಷಣದಲ್ಲಿ ಅವನು ಗುರುವು ಕಲಿಸಿದ ಬೀಜ ಮಂತ್ರವನ್ನ ಮನಸ್ಸಿನಲ್ಲಿ ಸ್ಫುಟವಾಗಿ ಪಠಿಸಿಕೊಳ್ಳದೆ ಹೋಗಿದ್ದಿದ್ದರೆ ನಿಂತ ನಿಲುವಿನಲ್ಲೇ ಅಧೋಲೋಕದ ಅಷ್ಟು ಕರಾಳ ಶಕ್ತಿಗಳ ಹೊಡೆತಕ್ಕೆ ಸಿಕ್ಕು ಸತ್ತು ಹೋಗಿಬಿಡುತ್ತಿದ್ದ. ಅವನ ನಸೀಬು ದೊಡ್ಡದಿತ್ತು. ಬೀಜಮಂತ್ರ ಪಠಿಸಿಕೊಂಡೇ ಅವನು ಬಣವೆಯ ಮೇಲಕ್ಕೆ ಸೀಮೆ ಎಣ್ಣೆ ಎರಚಲೆಂದು ಕೈಲಿರುವ ಡಬ್ಬಿ ಮೇಲಕ್ಕೆತ್ತಿದ.
ಕೈಗಳು ನಿಶ್ಚೇಷ್ಟಿತವಾಗಿ ಹೋದವು. ಎರಚಿದ ಡಬ್ಬಿಯಿಂದ ಕರಣೆ ಕರಣೆಯಾದ ನೆತ್ತರ ತೆರೆಯೊಂದು ರಪ್ಪನೆ ಹೊರಬಿದ್ದು ಬಣವೆಯ ಹುಲ್ಲನ್ನ ಕೆಂಪಗಾಗಿಸಿತು. ಇದ್ದಕ್ಕಿದ್ದಂತೆ ಒಂದು ಸುಂಟರಗಾಳಿ ಅದೆಲ್ಲಿಂದಲೋ ಉದ್ಭವವಾಗಿ ಸರಸರಣೆ ಸುಳಿದಿರುಗುತ್ತಾ ಬಂದು ಸೀತಾರಾಮುವನ್ನ ಪೂರ್ತಿಯಾಗಿ ಆವರಿಸಿಕೊಂಡು ಬಿಟ್ಟಿತು. ಕೆಲವು ಕ್ಷುದ್ರ ಶಕ್ತಿಗಳಿಗೆ ಹೀಗೆ ಹಠಾತ್ತನೆ ಸುಂಟರ ಗಾಳಿಯಾಗಿ ಮನುಷ್ಯರನ್ನ ಆವರಿಸಿಕೊಳ್ಳುವ ವಿದ್ಯೆ ಗೊತ್ತಿರುತ್ತದೆ. ಹಾಗೆ ಒಮ್ಮೆ ಆವರಿಸಿಕೊಂಡ ಸುಂಟರ ಗಾಳಿ ಏನಿಲ್ಲವೆಂದರೂ ಮೂರು ನಿಮಿಷಗಳ ಕಾಲ ಅವನ ದೇಹವನ್ನ ಅಲ್ಲೋಲ ಕಲ್ಲೋಲ ಮಾಡಿ ಹಾಕುತ್ತದೆ. ದೇಹದೊಳಗಿನ ಅಷ್ಟೂ ನೆತ್ತರನ್ನ ಬಸಿದು ಹಾಕುತ್ತದೆ. ಮೈಯ ಪ್ರತಿ ಎಲುಬನ್ನು ಲಟಲಟನೆ ಮುರಿದು ಹಾಕುತ್ತದೆ. ಸುಂಟರ ಗಾಳಿ ಅವನನ್ನ ಬಿಟ್ಟು ಹೋಗಿ ಸ್ತಬ್ಧಗೊಂಡ ನಂತರವೂ ಕೊಂಚ ಹೊತ್ತು ತರಗೆಲೆಯಂತೆ ಆ ಗಾಳಿಯ ವೇಗದಲ್ಲೇ ತಿರುಗುತ್ತಾ ಇರ್ತಾನೆ. ಆದರೆ ಅಷ್ಟರೊಳಗಾಗಲೇ ಅವನ ಪ್ರಾಣ ಹೊರಟು ಹೋಗಿರುತ್ತದೆ. ಕಣ್ಣ ಗುಡ್ಡೆಗಳು ಈಚೆಗೆ ಬಂದುಬಿಟ್ಟಿರುತ್ತವೆ, ನಾಲಗೆ ಸೆಳೆದು ಹಾಕಲ್ಪಟ್ಟಿರುತ್ತದೆ. ಅಂಥದ್ದೊಂದು ಕರಾಳ ಘಾತಕ್ಕೆ ಈಡಾಗಿರುವ ಮನುಷ್ಯನಿಗೆ ಅತ್ಯಂತ ವಿಚಿತ್ರ ರೀತಿಯಲ್ಲಿ ಕತ್ತಿನ ಕೆಳಗಡೆ ದೊಡ್ಡ ಗಾಯವಾಗಿರುತ್ತದೆ ಮತ್ತು ಅವನ ಪ್ರಾಣ ಆ ದೊಗರಿನ ಒಳಗಿನಿಂದಲೇ ಹೊರಟು ಹೋಗಿರುತ್ತದೆ. ತನಗೆ ಏನಾಗಲಿದೆ ಎಂಬುದು ಅರಿವಿಗೆ ಬರುವ ಮೊದಲೇ ಸೀತಾರಾಮು ಸುಳಿಗಾಳಿಯಿಂದ ಆವೃತವಾಗಿ ಬಿಟ್ಟಿದ್ದ. ಅತ್ಯಂತ ಬಲಿಷ್ಠವಾದ ನಾಲ್ಕಾರು ಪಕ್ಷಿಗಳು ತನ್ನನ್ನು ತಮ್ಮ ರೆಕ್ಕೆಗಳಿಂದ, ಕೊಕ್ಕುಗಳಿಂದ, ಮಜಬೂತಾದ ಕಾಲುಗಳಿಂದ ಒಂದೇ ಸಮನೆ ಬಡಿದು ಹಾಕಿತ್ತುವೆ ಎನಿಸ್ತಾ ಇತ್ತು. ಯಾರೋ ತನ್ನ ಕತ್ತಿನ ಬುಡಕ್ಕೆ ಕೊಕ್ಕು ತಾಕಿಸುತ್ತಿದ್ದಾರೆ ಎನಿಸಿತು. ಕಣ್ಣುಗಳನ್ನ ಮತ್ಯಾವುದೋ ಒರಟು ಬೆರಳುಗಳು ಕಿತ್ತು ಹಾಕಲು ಅನುವಾಗುತ್ತಿವೆ ಎನಿಸಿತು. ಅಂಥ ಸ್ಥಿತಿಯಲ್ಲೂ ಸೀತಾರಾಮು ಮಾಡಿದ ಏಕೈಕ ಕೆಲಸವೆಂದರೆ ವಿರೂಪಾಕ್ಷ ಸನ್ಯಾಸಿ ಕಲಿಸಿದ ಬೀಜಮಂತ್ರದ ಪಠಣ. ಇನ್ನೇನು ದೇಹದೊಳಗಿನ ನೆತ್ತರೆಲ್ಲ ಬಸಿದು ಹೋಗಬೇಕು ಎಂಬಷ್ಟರಲ್ಲಿ ಥಟ್ಟನೆ ಬಿರುಗಾಳಿ ನಿಂತು ಹೋದಂತಾಗಿ ಸೀತಾರಾಮು ಬಣವೆಯಿಂದ ಅನತಿ ದೂರಕ್ಕೆ ಎಸೆಯಲ್ಪಟ್ಟ. ಬಣವೆ ಸಂದಿಯಿಂದ ಎರಡು ಹೆಣ್ಣು ದನಿಗಳು ಒಂದಕ್ಕೊಂದು ಮಸೆದುಕೊಂಡವೇನೋ ಎಂಬಂತೆ ಘಲ್ಲು ಘಲ್ಲನೆ ನಕ್ಕವು. ಸೀತಾರಾಮುವಿಗೆ ಯಾವುದೂ ಕೇಳಿಸಲಿಲ್ಲ, ಯಾವುದೂ ಕಾಣಿಸಲಿಲ್ಲ. ಅವನಿಗೆ ತೀವ್ರವಾಗಿ ಅನ್ನಿಸ್ತಿದ್ದು ಒಂದೇ ಒಂದೇ ಒಂದು ಸಲ ಆ ದಿವ್ಯ ಮೂರ್ತಿಯನ್ನ ಕಣ್ಣಾರೆ ನೋಡಬೇಕು ಅಷ್ಟೇ. ಆಮೇಲೆ ತಾನು ಬದುಕಿರೋದಿಲ್ಲ, ತನ್ನ ಸಾವು ಸನ್ನಿಹಿತವಾಗಿದೆ ಎಂಬುದು ಅದೇಕೋ ಸೀತಾರಾಮುವಿನ ಮನಸ್ಸಿಗೆ ಆ ಕ್ಷಣದಲ್ಲೇ ನಾಟಿ ಹೋದಂತಾಯಿತು. ಅವನು ಇನಿ ಮತ್ತು ತೇಜಮ್ಮನನ್ನಷ್ಟೇ ಅಲ್ಲ, ಇಡೀ ಜಗತ್ತನ್ನೇ ಮರೆತು ಆ ಜರ್ಜರಿತ ಸ್ಥಿತಿಯಲ್ಲಿ ಮಾವಿನ ತೋಪಿನ ಕಡೆಗೆ ಹೆಜ್ಜೆ ಇಡುತ್ತಿದ್ದರೆ It's deadly. ಇಂಥದ್ದೊಂದು ದೃಶ್ಯವನ್ನ ನನ್ನ ಜೀವಮಾನದಲ್ಲಿ ಎಂದೂ ನೋಡಿರಲಿಲ್ಲ. ಒಂದು ಸುಂಟರ ಗಾಳಿ ಆಳೆತ್ತರದ ಆಕೃತಿಯನ್ನ ಹೀಗೆ ಜೀವಂತ ತಿಂದು ಬಿಡಲು ಯತ್ನಿಸಬಹುದು ಎಂಬುದನ್ನ ಪುಸ್ತಕಗಳಲ್ಲೂ ಓದಿರಲಿಲ್ಲ. ಆದರೆ ಚಿತ್ರ, ಸೀತಾರಾಮು ಯಾಕೆ ಬಣವೆಯ ಮೇಲಕ್ಕೆ ರಕ್ತ ಎರಚ್ದ? ಯಾರಿದ್ದಾರಲ್ಲಿ? ಇವತ್ತೇಕೆ ಇದ್ದಕ್ಕಿದ್ದಂತೆ ಈ ಊರಲ್ಲಿ ಇಂಥ ವಿಲಕ್ಷಣ ಸಂಗತಿಗಳು ಘಟಿಸುತ್ತಿವೆ? ಒಂದೇ ಒಂದು ಸಲ, ಒಂದೇ ಒಂದು ಸಲ ಬಣವೆಯ ಸಮೀಪಕ್ಕೆ ಹೋಗಿ ನೋಡಿ ಬಂದ್ಬಿಡ್ತೀನಿ. Don't hold me ಅಂದವನೇ ಬಿಗಿಯಾಗಿ ತನ್ನ ತೋಳು ಹಿಡಿದುಕೊಂಡಿದ್ದ ಚಿತ್ರಾಳನ್ನ ಕೊಸರಿಕೊಂಡು ಬಣವೆಯ ಕಡೆಗೆ ಓಡ್ತಾ ಇದ್ದ ವಿಶ್ವ. ಅವನನ್ನ ತಡೆಯಬಹುದಾದಷ್ಟು ದೊಡ್ಡ ದನಿಯಲ್ಲಿ ಚೀತ್ಕರಿಸಲು ಆಗದೆ ನಿಂತುಬಿಟ್ಟಿದ್ದಳು ಚಿತ್ರ. ಊರ ಮಧ್ಯದ ಆ ಕೂಡುದಾರಿಯಲ್ಲಿ ತೇಜಮ್ಮ ನೀಲೋತ್ಪಲನ ಮೇಲೆ ಮಾರಣ ಪ್ರಯೋಗ ಪ್ರಾರಂಭ ಮಾಡಿದ್ದನ್ನು, ಅವಳು ಕೊಟ್ಟ ಬೊಂಬೆಯನ್ನು ಹೊತ್ತುಕೊಂಡು ಬೆತ್ತಲೆ ಕೂಸು ಇನಿ ಗಳ್ಗಳ್ಳನೆ ಸದ್ದು ಮಾಡಿಕೊಂಡು ಓಡುತ್ತಾ ಮನೆಯ ಕಡೆಗೆ ಬಂದದ್ದನ್ನ ಚಿತ್ರ ಮತ್ತು ವಿಶ್ವ ನೋಡಿದ್ದರೆ ಆದರೂ ಕರಾರುವಕ್ಕಾಗಿ ಇನಿ ಹದಿನಾರಂಕಣದ ಮನೆಯ ಹಿಂದಿನ ಬಣವೆಗೆ ಬಂದು ತಲುಪಿದ್ದನ್ನಾಗಲಿ, ಅವಳನ್ನು ಸೀತಾರಾಮ ಬೆನ್ನತ್ತಿ ಬಂದದ್ದನ್ನಾಗಲಿ, ಅಂತಿಮವಾಗಿ ಇನಿಯ ಬಳಿಗೆ ತೇಜಮ್ಮ ನಡೆದು ಬಂದದ್ದನ್ನಾಗಲಿ ಅವರು ಕಂಡಿರಲಿಲ್ಲ. ಕೈ ಕೊಸರಿಕೊಂಡು ಬಣವೆಯ ಕಡೆಗೆ ಓಡಿ ಹೋದ ವಿಶ್ವನಿಗೆ ಇನ್ನಾದರೂ ತಾನು ಕೆಲವೇ ದಿನಗಳ ಕಾಲ ಸಲುಹಿದ ಕೂಸು ಇನಿಗೆ ಏನೂ ಆಗಕೂಡದು ಎಂಬ ಕಳಕಳಿಯೇ ಇತ್ತು. ಆದ್ದರಿಂದಲೇ ಅವನು ಬಣವೆಯ ಕಡೆಗೆ ಓಡಿದ. ಸೀತಾರಾಮು ಆವೇಶಕ್ಕೆ ಬಿದ್ದು ಬಣವೆಯ ಕಡೆಗೆ ಹಾಗೆ ರಕ್ತ ಎರಚುತ್ತಿದ್ದಾನೆಂದರೆ ಬಣವೆಯಲ್ಲಿ ಯಾರೋ ಇರಬೇಕು, ಅಥವಾ ಹದಿನಾರಂಕಣದ ಮನೆಯಲ್ಲಿ ಯಾವುದೋ ಜೀವಿಯ ರಕ್ತಪಾತ ಆರಂಭವಾಗಿರಬೇಕು. ಅದು ತನ್ನ ಮುದ್ದಿನ ಇನಿ ಅಲ್ಲ ತಾನೆ? ದಡಬಡಿಸಿ ಓಡಿದ ವಿಶ್ವ ಬಣವೆಯ ಒಳತಿರುವು ತಲುಪುತ್ತಿದ್ದಂತೆಯೇ ಅವನ ಕಾಲುಗಳು ಗಕ್ಕನೆ ನಿಂತುಬಿಟ್ಟವು. ಅಲ್ಲಿ ನೋಡಿದ ದೃಶ್ಯ ಅವನ ದೇಹದ ಮೇಲೆ ಮುಳ್ಳೆದ್ದು ನಿಲ್ಲುವಂತೆ ಮಾಡಿತ್ತು. ಸೊಂಟದಿಂದ ಮೇಲಕ್ಕೆ ಪೂರ್ತಿಯಾಗಿ ಬೆತ್ತಲೆಯಾಗಿದ್ದ ತೇಜಮ್ಮ ಇನಿಗೆ ಹಾಲೂಡಿಸುತ್ತಿದ್ದಾಳೆ. ಆಸೆ ಬುರುಕ ಇನಿ ಚಪಚಪನೆ ಚೀಪುತ್ತಾ ಹಾಲು ಕುಡಿಯುತ್ತಿದೆ. ತೇಜಮ್ಮ ಯಾವುದೋ ಮಂತ್ರದಂತಹದ್ದನ್ನ ಪಠಿಸುತ್ತಿದ್ದಾಳೆ. ಅದ್ಯಾವುದೂ ಅಲ್ಲ, ವಿಶ್ವನನ್ನ ವಿಶ್ವನನ್ನ ತತ್ತರಿಸುವಂತೆ ಮಾಡಿದ್ದು ತೇಜಮ್ಮನ ಕಣ್ಣುಗಳು. ಮೈಥುನದ ಪರಮಾವಧಿ ಹಂತ ತಲುಪಿದ ಜೀವಿಯೊಂದು ಅರ್ಧ ಸುಖದಿಂದ, ಅರ್ಧ ಮೈಮರವಿನಿಂದ, ಒಂದು ಉನ್ಮತ್ತತೆಯಿಂದ ಅರ್ಧ ನಿಮೀಲಿತಗೊಳ್ಳುತ್ತವಲ್ಲ ಹಾಗಿದ್ದವು. ಒಂದೇ ಸ್ಥಿಮಿತತೆಯಿಂದ ಮಂತ್ರ ಪಠಿಸುತ್ತಿದ್ದರೂ ತೇಜಮ್ಮನ ದೇಹ ಆ ಸ್ತನ ವಿಸರ್ಜನೆಯ ಸುಖದಿಂದ ಸಣ್ಣಗೆ ಆಯ ತಪ್ಪುತ್ತಿತ್ತು.
ಸಿಕ್ ಉದ್ಗರಿಸಿದ ವಿಶ್ವನಾಥ. ಥಟ್ಟನೆ ಅವನ ಕಡೆಗೆ ತಿರುಗಿ ನೋಡಿದಳು ಇನಿ. ಒಂದು ಕ್ಷಣದ ಮಟ್ಟಿಗೆ ಮೊಲೆಯೂಡುವುದನ್ನು ಬಿಟ್ಟಿದ್ದಳು. ವಿಶ್ವನಾಥ ಅವಳ ಬಾಯಿಯನ್ನೇ ಗಮನಿಸಿದ. ಒಂದು ಅಸಹ್ಯಕರವಾದ ನೀಲಿ ಜೊಲ್ಲು ಇನಿಯ ಬಾಯಿಯ ಇಕ್ಕೆಲಗಳಿಂದಲೂ ಜಿನುಗುತ್ತಿತ್ತು. ಅದೇಕೋ ಮೊಟ್ಟ ಮೊದಲ ಬಾರಿಗೆ ವಿಶ್ವನಾಥನಿಗೆ ಕೂಡ ಈ ಮಗು ನಿಜಕ್ಕೂ ಸರ್ಪ ಸಂತಾನವಿರಬಹುದೇ ಅನ್ನಿಸಿಬಿಟ್ಟಿತು. ಅದಕ್ಕೆ ಕಾರಣ ಮತ್ತೇನೂ ಅಲ್ಲ, ಇನಿ ಇದೊಂದು ವಿಷಯದಲ್ಲಿ ಥೇಟು ಹಾವಿನಂತೆಯೇ ವರ್ತಿಸುತ್ತಾಳೆ. ಅವಳಿಗೆ ಮನುಷ್ಯರ ಪ್ರೀತಿ ನೆನಪೇ ಇರೋದಿಲ್ಲ. ಯಾವ ಹಾವು ಮನುಷ್ಯನೊಂದಿಗೆ ಇತರೆ ಪ್ರಾಣಿ ಪಕ್ಷಿಗಳಂತೆ ಹೊಂದಿಕೊಳ್ಳಲಾರದು. ಅದಕ್ಕೆ ಪ್ರೀತಿ ಅರ್ಥವಾಗೋದಿಲ್ಲ. ಅದು ತನ್ನದೇ ಜಾತಿಯ ಮತ್ತೊಂದು ಜೀವಿಯನ್ನು ಕೂಡ ಪ್ರೀತಿಸಲಾರದು. ಹಾಗಂತ ಸರ್ಪಶಾಸ್ತ್ರದ ಮೊದಲ ಪಾಠದಲ್ಲಿ ಓದಿಕೊಂಡಿದ್ದು ನೆನಪಾಯಿತು. ಆಮೇಲೆ ಅವನಿಗೆ ಬಣವೆಯ ಬಳಿ ನಿಲ್ಲಬೇಕು ಅನ್ನಿಸಲೇ ಇಲ್ಲ. ಎಂದಾದರೂ ತನ್ನನ್ನು ಚಿತ್ರ ನಿರಾಕರಿಸಿದರೂ ಅಷ್ಟೊಂದು ನೋವಾಗುತ್ತದೋ ಇಲ್ಲವೋ? ಇನಿ ಧಿಕ್ಕರಿಸಿದುದನ್ನ ಅವನಿಂದ ಭರಿಸಲಾಗಲಿಲ್ಲ. ಸುಮ್ಮನೆ ಚಿತ್ರಾಳಲ್ಲಿಗೆ ನಡೆದು ಹೋಗಿ ಕುಳಿತುಬಿಟ್ಟ. She sick, ಆ ಹೆಂಗಸಿಗೆ ಹುಚ್ಚಿಡಿದಿದೆ ಎಂಬ ಮಾತನ್ನ ಎರಡು ಸಲ ಹೇಳಿದನಾದರೂ ವಿಶ್ವನ ಗಂಟಲಿನಲ್ಲಿ ವಾದ ಹೂಡಲು ಅನುವಾಗುವವನ ಪಸೆ ಇಲ್ಲ ಎಂಬುದನ್ನ ಗಮನಿಸಿದ್ದಳು ಚಿತ್ರ. ಆಕಾಶದಲ್ಲಿ ಪ್ರಜ್ವಲಿಸುವ ಸೂರ್ಯ ನಿಧಾನವಾಗಿ ಇಳಿಮುಖವಾಗತೊಡಗಿದ್ದ. ಸನ್ನಿವೇಶ ಬದಲಾಗ್ತಾ ಇದೆ. ಮಾವಿನ ತೋಪು ಮಾತ್ರ ಯಾವುದೋ ಹೊಸ ಚೈತನ್ಯದೊಂದಿಗೆ ತನ್ನ ಚಟುವಟಿಕೆ ಪ್ರಾರಂಭಿಸಿತ್ತು. ಅಲ್ಲಿದ್ದವರೆಲ್ಲ ಕೆಲವೇ ಗಂಟೆಗಳಲ್ಲಿ ನೀಲೋತ್ಪಲನ ಸಾವನ್ನ ಮರೆತು ಬಿಟ್ಟರೇನೋ ಎಂಬಂತೆ ಸೀತಾರಾಮುವಿನ ಶುಶ್ರೂಷೆಯಲ್ಲಿ ತೊಡಗಿಬಿಟ್ಟರು. ತುಂಬಾ ದಿನಗಳ ನಂತರ ಮೊಟ್ಟ ಮೊದಲ ಬಾರಿಗೆ ಅಗ್ನಿನಾಥನ ಕಣ್ಣುಗಳಲ್ಲಿ ಒಂದು ಗೆಲುವಿನ ಸೆಳಕು ಕಾಣಿಸಿತ್ತು. ತಾನು ಕಳಿಸಿಕೊಟ್ಟಿದ್ದ ಸೀತಾರಾಮು ಕೂಡು ರಸ್ತೆಯಲ್ಲಿ ಪ್ರಯೋಗ ಪ್ರಾರಂಭ ಮಾಡಿಕೊಂಡು ಕುಳಿತಿದ್ದ ಮಾಟಗಾತಿಯನ್ನ ಅಲ್ಲೇ ಬಿಟ್ಟು ಇನಿಯ ಬೆನ್ನು ಹತ್ತಿದ್ದೇ ದೊಡ್ಡ ತಪ್ಪು. ಅವನೇನೇ ಹರಸಾಹಸ ಮಾಡಿದ್ದಿದ್ದರೂ ನೀಲೋತ್ಪಲನ ಸಾವನ್ನ ತಪ್ಪಿಸುವುದು ಸಾಧ್ಯವಿರಲಿಲ್ಲ. ಆ ಸಂಗತಿ ಮಾವಿನ ತೋಪಿನಿಂದ ಹೊರಟಾಗಲೇ ಅಗ್ನಿನಾಥನಿಗೆ ಖಚಿತವಾಗಿತ್ತು. ಮಾರಣ ಪ್ರಯೋಗದ ಗೊಂಬೆ ಹೊತ್ತುಕೊಂಡು ಓಡಿದ ಇನಿಯನ್ನ ಬೆನ್ನತ್ತುವುದರಲ್ಲಿ ಅರ್ಥವಿರಲಿಲ್ಲ. ಆದರೂ ಸೀತಾರಾಮು ಆ ಕ್ಷಣದಲ್ಲಿ ತನಗೆ ತೋಚಿದ್ದನ್ನ ಮಾಡಿದ್ದಾನೆ. ಅದೇ ಅಮಾಯಕ ವೇಗದಲ್ಲಿ ಅವನು ಮಾಡಿದ ಮತ್ತೊಂದು ಕೆಲಸವೆಂದರೆ ಇನಿಯ ಇನಿಯ ದೀಕ್ಷಾ ಕ್ರಿಯೆಯನ್ನ ಕಣ್ಣಾರೆ ನೋಡಿದ್ದು ಮತ್ತು ಅದೇ ಕ್ಷಣದಲ್ಲಿ ಗುರುವು ಕಲಿಸಿದ ಬೀಜಮಂತ್ರ ಹೇಳಿಕೊಂಡು ಮಾಟಗಾತಿಯ ಶಕ್ತಿ ಪರೀಕ್ಷೆ ಮಾಡಲು ಮುಂದಾದದ್ದು.
ಸೀತಾರಾಮುವಿನ ವಿವರಣೆ ಕೇಳುತ್ತಿದ್ದರೆ ಅಗ್ನಿನಾಥನಿಗೆ ಮಾಟಗಾತಿ ಯಾವ ಮಟ್ಟದ ಶಕ್ತಿಯನ್ನ ಮತ್ತೆ ಮೈಗೂಡಿಸಿಕೊಂಡಿದ್ದಾಳೆ ಎಂಬುದು ಸ್ಪಷ್ಟವಾಗುತ್ತಿತ್ತು. ಕೇವಲ ವಿರೂಪಾಕ್ಷ ಸನ್ಯಾಸಿ ಕಲಿಸಿದ ಬೀಜಮಂತ್ರದಿಂದಲೇ ಮಾಟಗಾತಿಯ ರಕ್ಷಣೆಗೆ ನಿಂತ ಅಧೋಶಕ್ತಿಗಳನ್ನ ಸೀತಾರಾಮು ಪ್ರತಿರೋಧಿಸಿ ಬದುಕಿ ಬಂದಿದ್ದಾನೆಂದರೆ ಅವಳಿಗಿನ್ನೂ ಪೂರ್ಣ ಪ್ರಮಾಣದ ಸಿದ್ಧಿಗಳು ಕೈಗೂಡಿದಂತಿಲ್ಲ. ಅಂತಿಮ ಯುದ್ಧ ಪ್ರಾರಂಭಿಸುವ ಮುನ್ನ ತನ್ನ ಶತ್ರುವಿನ ಬಲಾಬಲಗಳ ಪೂರ್ತಿ ಪರಿಚಯವಿರುವುದು ಎಷ್ಟಾದರೂ ಒಳ್ಳೆಯದು ಅಂದುಕೊಂಡ. ಇಷ್ಟಕ್ಕೂ ಜೋಗೇರ ಗುಡ್ಡದ ವಧಾಸ್ಥಾನ ಹತ್ತಿ ನಿಲ್ಲಲು ತುಂಬಾ ಸಮಯವೇನೂ ಉಳಿದಿಲ್ಲ. ಮಾಡಿ ಮುಗಿಸಿದರೆ ಇವತ್ತಿನ ರಾತ್ರಿಯದೇ ತನ್ನ ಜೀವನದ ಕೊನೆಯ ಶಿವತಾಂಡವ ನೃತ್ಯವಾದೀತು. ಯಾರಿಗೊತ್ತು, ತಾನು ಜೋಗೇರ ಗುಡ್ಡದ ತುದಿಯನ್ನಾದರೂ ತಲುಪುವಲ್ಲಿ ಯಶಸ್ವಿಯಾಗುತ್ತೇನೋ ಇಲ್ಲವೋ. ಸ್ವಾತಿ ಮಳೆಗೆ ಆಕಾಶ ಅಣಿಯಾಗುತ್ತಿದ್ದಂತೆಯೇ ಹದಿನಾರಂಕಣದ ಮನೆಯ ಹಿತ್ತಲಿನಿಂದ ಒಂದು ಬೃಹತ್ ಗಾತ್ರದ ಘಟಸರ್ಪ ನಿಧಾನವಾಗಿ ತೆವಳುತ್ತಾ ಬೆಟ್ಟದ ಕಡೆಗೆ ಚಲಿಸುತ್ತದೆ. ಅದು ಯುದ್ಧ ಘೋಷದ ಮೂಲ ಕಹಳೆಯಂತಹುದ್ದು. ಆ ಸರ್ಪಗುಡ್ಡದ ನೆತ್ತಿ ತಲುಪೋ ಹೊತ್ತಿಗೆ ಅವಳು ಹೊರಡುತ್ತಾಳೆ. ಮಾಟಗಾತಿ ಅವಳ ಕೇಕೆ ಹೂಂಕಾರಗಳನ್ನ ಕೇಳಿಸಿಕೊಳ್ಳಲು ಇಡೀ ಶೀರಹುಣಸಿಯಲ್ಲಿ ತಾವೇ ಹತ್ತು ಜನ ಬಿಟ್ಟು ಮತ್ತೊಬ್ಬ ಮನುಷ್ಯನೂ ಇರೋದಿಲ್ಲ. ಇವತ್ತು ಕತ್ತಲಾಗುವ ಹೊತ್ತಿಗಾಗಲೇ ಊರೆಂಬ ಊರೇ ಗುಳೆ ಎದ್ದು ಹೋಗಿಬಿಟ್ಟಿರುತ್ತದೆ. ಕತ್ತಲು ದಟ್ಟವಾಗುತ್ತಿದ್ದಂತೆಯೇ ತಾನು ಅಘೋರ ಪಡೆಯೊಂದಿಗೆ ಊರ ಮುಂದಿನ ದೊಡ್ಡ ಬಾಗಿಲಿಗೆ ಸೇರಿಕೊಳ್ಳಬೇಕು. ಅದಕ್ಕೆ ಮುನ್ನ ತನ್ನ ಅಘೋರ ಪಡೆಯೊಂದಿಗೆ ಶಿವತಾಂಡವ ಮಾಡಿ ಮುಗಿಸಬೇಕು ಅಂದುಕೊಂಡವನೇ ಎದ್ದು ನಿಂತ ಅಗ್ನಿನಾಥ. ತೋಪಿನ ಹೊರಗೆ ಸಣ್ಣಗೆ ಕತ್ತಲು ಕವಿಯತೊಡಗಿತ್ತು. ಹೊರಗೆ ಕತ್ತಲು ಸುರಿಯುತ್ತಿದೆ ಎಂಬುದು ಖಚಿತವಾಗುತ್ತಿದ್ದಂತೆಯೇ ಮೊಟ್ಟ ಮೊದಲನೆಯದಾಗಿ ಶೀರಹುಣಸಿಯ ಊರ ತಳವಾರನ ಮನೆಯ ಬಾಗಿಲು ಕಿರ್ರೋ ಎಂಬ ಸದ್ದಿನೊಂದಿಗೆ ತೆರೆದುಕೊಂಡಿತು. ವಯೋವೃದ್ಧ ತಳವಾರ ಕೈಯಲ್ಲೊಂದು ಚಿಕ್ಕ ಗಂಟು ಹಿಡಿದುಕೊಂಡೇ ಹೊರಬಿದ್ದಿದ್ದ. ಮನೆಯಿಂದ ಈಚೆಗೆ ಬಂದು ಅಂಗಳದಲ್ಲಿ ನಿಂತು ಅಂಜಿಕೆಯ ಕಣ್ಣುಗಳಲ್ಲೇ ಶೀರಹುಣಸಿಯ ನಿರ್ಜನ ಬೀದಿಯನ್ನೊಮ್ಮೆ ಈ ತುದಿಯಿಂದ ಆ ತುದಿಯ ತನಕ ದಿಟ್ಟಿಸಿದ. ಕೆಲವೇ ಗಂಟೆಗಳಿಗೆ ಮುಂಚೆ ಮೂರು ರಸ್ತೆಗಳ ಕೂಡುತಾಣದಲ್ಲಿ ಪದ್ಮಾಸನ ಹಾಕಿಕೊಂಡು ಕುಳಿತಿದ್ದ ದೊಡ್ಡ ಕುಂಕುಮದ ಮಾಟಗಾತಿ ಏನೆಲ್ಲ ಅವಘಡಗಳನ್ನ ಮಾಡಿದ್ದಾಳೆ ಎಂಬುದನ್ನ ಕಣ್ಣಾರೆ ನೋಡಿದ್ದ ಆತ. ಈಗ ಬೀದಿ ನಿರ್ಜನವಾಗಿದೆ. ಹಾಗೆ ಅಂಗಳದಲ್ಲಿ ನಿಂತವನು ಒಮ್ಮೆ ಹಿಂತಿರುಗಿ ನೋಡಿ ಕತ್ತಲಲ್ಲೇ ಅಸ್ಪಷ್ಟವಾಗಿ ಕೈಸನ್ನೆ ಮಾಡಿದ. ಅಷ್ಟೇ. ಅವನ ಮನೆಯ ಒಳಗಿನಿಂದ ಸುಮಾರು ಹದಿನಾಲ್ಕು ಜನ ಹೆಂಗಸರು, ಮಕ್ಕಳು, ಯುವಕರು, ಹಣ್ಣಣ್ಣು ವೃದ್ಧರು ಎಲ್ಲರೂ ಪುತಪುತನೆ ಹೊರಬಿದ್ದರು. ಅವರಲ್ಲಿ ಕೆಲವರ ಕೈಯಲ್ಲಿ ಕಂದೀಲುಗಳಿದ್ದವು, ಮತ್ತೆ ಕೆಲವರ ಕೈಯಲ್ಲಿ ಪುಟ್ಟ ಪುಟ್ಟ ಗಂಟುಗಳು. ನೋಡ ನೋಡುತ್ತಿದ್ದಂತೆಯೇ ಆ ಇಡೀ ಕುಟುಂಬ ಊರ ಬಾಗಿಲ ಕಡೆಗೆ ದಾಪುಗಾಲಿಕ್ಕಿಕೊಂಡು ನಡೆಯತೊಡಗಿತು. ನಡಿಗೆಯಲ್ಲಿ ಭಯದ ಬಿರುಸಿತ್ತು, ಕಣ್ಣುಗಳಲ್ಲಿ ಯಾವುದೋ ಆತಂಕ.
ಬಿರುಸಾಗಿ ಹೆಜ್ಜೆ ಹಾಕಲಾಗದ ಅಜ್ಜಿಯೊಂದನ್ನ ಕೊಂಚ ಬಲಿಷ್ಠನಾಗಿದ್ದ ಯುವಕನೊಬ್ಬ ಬೆನ್ನ ಮೇಲೆ ಮೂಟೆಯಂತೆ ಹೊತ್ತುಕೊಂಡು ನಡೆಯುತ್ತಿದ್ದ. ಆ ಕುಟುಂಬ ಕೆಲವು ದಿನಗಳ ಮಟ್ಟಿಗೆ ಶೀರಹುಣಸಿಯಿಂದ ಗುಳೆ ಎದ್ದು ಹೋಗಿಬಿಡುವ ನಿರ್ಣಯ ಕೈಗೊಂಡಿತ್ತು. ಹಾಗೆ ತಳವಾರನ ಕುಟುಂಬವೇ ಊರು ಬಿಟ್ಟು ಹೊರಡಲು ನಿರ್ಧರಿಸಿದ ಮೇಲೆ ಇನ್ನೇನಿದೆ? ತಳವಾರ ಊರು ಕಾಯಬೇಕಾದ ಬಲಿಷ್ಠ, ಅವನೇ ಗುಳೆ ಹೊರಟಿದ್ದಾನೆ. ಅವನ್ನು ಮೊದಲೇ ಊಹಿಸಿ ಇಂಥದ್ದೊಂದು ಪ್ರಸ್ಥಾನಕ್ಕೆ ಅಣಿಯಾಗಿ ಕುಳಿತಿದ್ದ ಆ ಊರಿನ ಅಷ್ಟೂ ಕುಟುಂಬಗಳು ಒಂದರ ಹಿಂದೊಂದರಂತೆ ಕಂದೀಲು ಹಿಡಿದು ದಬದಬನೆ ಮನೆಗಳಿಂದ ಹೊರಬಿದ್ದವು. ಬಸುರಿಯರು, ಬಾಣಂತಿಯರು, ಚಿಕ್ಕ ಮಕ್ಕಳು, ವಯೋವೃದ್ಧರು, ಊಹು, ಯಾರೆಂದರೆ ಯಾರು ಆ ರಾತ್ರಿಯ ಮಟ್ಟಿಗೆ ಶೀರಹುಣಸಿಯಲ್ಲಿ ಉಳಿಯಲು ಇಷ್ಟಪಡಲಿಲ್ಲ. ಅವರೆಲ್ಲ ಆ ಇಳಿ ಸಾಯಂಕಾಲದಲ್ಲಿ ಕಂದೀಲು ಹಿಡಿದು ಸಾಲು ಸಾಲಾಗಿ ನಡೀತಾ ಇದ್ರೆ, ದೂರದ ಮಾವಿನ ತೋಪಿನಲ್ಲಿ ಸುಸ್ತಾಗಿ ಮರದ ಬೊಡ್ಡೆಯೊಂದಕ್ಕೆ ಒರಗಿ ಕುಳಿತಿದ್ದ ಸೀತಾರಾಮುವಿಗೆ ತನ್ನ ಊರೆಂಬ ಊರೇ ಸರ್ವನಾಶಕ್ಕೀಡಾಗಿ ಹೋಯಿತೇನೋ, ಇದೆಲ್ಲ ತನ್ನ ನತದೃಷ್ಟ ಕೂಸು ಇನಿಯಿಂದಾಗಿಯೇ ಆಯಿತೇನೋ ಅನ್ನಿಸ್ತಾ ಇತ್ತು. ಕಂದೀಲು ಹಿಡಿದು ಸಾಲಾಗಿ ನಡೆಯುತ್ತಿದ್ದ ತನ್ನೂರಿನ ಜನ ಅವನ ಕಣ್ಣುಗಳಿಗೆ ಕೊಳ್ಳಿ ದೆವ್ವಗಳಂತೆ ಕಂಡಿದ್ದರು. ಅದನ್ನೆಲ್ಲ ಯೋಚನೆ ಮಾಡೋದಕ್ಕೆ ಇದು ಹೊತ್ತಲ್ಲ ಸೀತಾರಾಮು. ಶೀರಹುಣಸಿ ಶಾಶ್ವತ ರಣಭೂಮಿ ಏನಲ್ಲ. ನಡೆಯಲಿರುವ ಕಡೆಯ ಯುದ್ಧ ಹೇಗೆ ಮುಗಿದರೂ ಶೀರಹುಣಸಿ ಈ ವಾಮ ಜೀವಿಗಳ ಕಾಟದಿಂದ ವಿಮುಕ್ತಗೊಳ್ಳುತ್ತದೆ. ಅಕಸ್ಮಾತು ಅವಳೇ ಗೆದ್ದರೂ ಬಂದ ಕೆಲಸ ಮುಗಿಸಿಕೊಂಡು ಇನಿಯ ಸಮೇತ ಹೊರಟು ಹೋಗಿಬಿಡುತ್ತಾಳೆ ತೇಜಮ್ಮ. ಯುದ್ಧದಲ್ಲಿ ಗೆಲುವು ನನ್ನದಾದರೆ ನಿನ್ನನ್ನು ಡಾಕರ ಕಲ್ಲಿನ ಬೆಟ್ಟದ ಮೇಲೆ ವಿರೂಪಾಕ್ಷ ಸನ್ಯಾಸಿಯ ಆಣತಿಯಂತೆ ಸ್ಥಾಪಿಸಿ ಹೋಗುತ್ತೇನೆ. ಏನೇ ಸಹಿಸಿಕೊಂಡರೂ ಇನ್ನು ಕೆಲವೇ ದಿನಗಳ ಮಾತು. ಆಮೇಲೆ ಶೀರಹುಣಸಿಯ ಸುತ್ತ ಈ ಪರಿಯ ಹಾವುಗಳು ಇರೋದಿಲ್ಲ. ಇನಿಯ ಗೈರು ಹಾಜರಿಯಲ್ಲಿ ಅವಕ್ಕೇನು ಕೆಲಸ? ಸರಿದು ಹೋಗುತ್ತವೆ. ಆಮೇಲೆ ಊರ ಜನ ನೆಮ್ಮದಿಯಾಗಿ ಹಿಂತಿರುಗುತ್ತಾರೆ. ದುಗುಡ ಬೇಡ. ನಡೆಯಲಿರುವ ಅಂತಿಮ ಯುದ್ಧಕ್ಕೆ ಸಿದ್ಧನಾಗು. ನಿನ್ನದೊಂದು ಪಾತ್ರವಿದೆ. ನಿಖರವಾದ ದನಿಯಲ್ಲಿ ಹೇಳಿದ್ದ ಅಗ್ನಿನಾಥ. ಖುದ್ದು ನಿಹಾರಿಕಾಳೆ ನಿಂತು ಸೀತಾರಾಮುವಿಗೆ ಆರೈಕೆ ಮಾಡುತ್ತಿದ್ದಳು. ಅದೊಂದು ತೆರನಾದ ಮಾತೃಸ್ಪರ್ಶಕ್ಕೆ ಒಳಗಾದವನಂತೆ ಲಘುಬಗೆಯಿಂದ ಚೇತರಿಸಿಕೊಳ್ಳುತ್ತಿದ್ದ ಸೀತಾರಾಮು. ಉಳಿದ ಅಘೋರಿಗಳಾಗಲೇ ನಿಹಾರಿಕಾಳು ಹಚ್ಚಿಕೊಟ್ಟ ಪುಟ್ಟ ಪುಟ್ಟ ಪ್ರಣತಿಗಳನ್ನ ಮಾವಿನ ತೋಪಿನ ದಶದಿಕ್ಕುಗಳಲ್ಲೂ ಇರಿಸಿ ಬಂದಿದ್ದರು. ಅವು ಜಡೇ ಸಿದ್ಧಿಯ ಪೂಜೆಯ ಫಲವಾಗಿ ಹುಟ್ಟಿಕೊಂಡ ಪ್ರಣತಿಗಳು. ಅವುಗಳ ಬೆಳಕು ಬಿದ್ದ ಜಾಗದಲ್ಲೆಲ್ಲೂ ಹಾವು ಸುಳಿಯೋದಿಲ್ಲ. ಉಳಿದ ಜಾಗೆಗಳಲ್ಲಿ ಸ್ವತಃ ಅಘೋರಿಗಳೇ ನಾಗದಾಳಿ ಸಸಿಗಳನ್ನ ನೆಟ್ಟು ದಿನಗಟ್ಟಲೆ ಜೋಪಾನ ಮಾಡಿದ್ದರು. ಬೇಲಿಯ ಒಳಗಿನಿಂದ ಹಾವು ನುಸುಳುವ ಸಾಧ್ಯತೆಗಳೇ ಇರಲಿಲ್ಲ. ಬದುಕಿದ್ದ ದಿನಗಳಲ್ಲಿ ಬಾಬಾ ಇಸ್ಮಾಯಿಲ್ ತೋಪಿನ ನಡುವೆ ಇದ್ದ ಬಾವಿಯೊಳಕ್ಕೆ ಪದೇ ಪದೇ ಮುಳುಗು ಹಾಕಿ ಅದರೊಳಗೆ ಹಾವು ಹಾಗಿರಲಿ ಒಂದು ಚಿಕ್ಕ ಎರೆಹುಳುವನ್ನು ಬಿಡದಂತೆ ಇಡೀ ಬಾವಿಯನ್ನೇ ಸೋಸಿ ಹಾಕಿದ್ದ.
ಅವತ್ತು ಮಧ್ಯಾಹ್ನ ಕೂಡ ನೀಲೋತ್ಪಲನ ಶಿಷ್ಯನೊಬ್ಬ ಬಾವಿಯೊಳಗೆ ಮುಳುಗು ಹಾಕಿ ಎಲ್ಲೂ ಒಂದು ಸರೀಸೃಪ ಇಲ್ಲವೆಂಬುದನ್ನ ಖಚಿತಪಡಿಸಿಕೊಂಡಿದ್ದ. ಆದರೆ ನಿಹಾರಿಕಾಳ ಇದೆಲ್ಲ ಮುನ್ನೆಚ್ಚರಿಕೆಯನ್ನು ಅಗ್ನಿನಾಥ ಕಣ್ಣಲ್ಲೇ ಗೇಲಿ ಮಾಡಿ ನಕ್ಕು ಬಿಟ್ಟಿದ್ದ. ಹಾಗಾದರೆ ನಿಹಾರಿಕೆಯ ಮುನ್ನೆಚ್ಚರಿಕೆಗಳು ಸೋಲುತ್ತವೆಯೇ?